ಬನ್ನಿ ನೋಡೋಣ ಸರ್ ಸರ್ ವೀರ್ಭದ್ರ ವ್ಯಕ್ತಿ ಸ್ನಾನ ಮಾಡಿಸಿ ಒಂದ್ ಎಪ್ಪನ್ಗೊಂದು ಸೇಫ್ಟಿ ಜಾಗ ಅಂತ ಹೇಳಿ ಇದ್ ಮಾಡಿ ತಿರ್ಗಾಮ ಬೆಳಗ್ಗೆ ಹೊತ್ ಒಂದು ಹತ್ತು ಗಂಟೆ ಮೇಲೆ ಫುಡ್ ಸ್ಟಾರ್ಟ್ ಮಾಡ್ತೀವಿ ಹನ್ನೊಂದು ಗಂಟೆ ಈ ಥರ ಕಟ್ಟಿರ್ತೀವಿ ಈ ಥರ ಕಟ್ಟಿದ್ದಾದಮೇಲೆ ಒಂದು ಹನ್ನೊಂದು ಗಂಟೆ ಮೇಲೆ ಮೇವು ಹಾಕ್ಬಿಟ್ಟು ಆಮೇಲೆ ಬೂಸ ಬೂಸಾ ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸು ಹಸಿಮೇವು ಈ ಥರ ಹಾಕ್ಬಿಟ್ಟು ಆಮೇಲೆ ಎಲ್ಲ ಆದಮೇಲೆ ಒಂದೊಂದು ಮೂರು ಗಂಟೆ ನಾಲ್ಕು ಹಂಗೆ ವಾಕ್ ಕರ್ಕೊಂಡು ಹೋಗ್ತೀವಿ ವಾಕ್ ಹೋಗ್ಬಿಟ್ಟು ಮತ್ತೆ ಕರ್ಕೊಂಬಿಟ್ಟು ಒಂದು ಸ್ವಲ್ಪ ಬಿಸ್ಲಾಲ್ ಒಂದು ಸ್ವಲ್ಪ ಬಿಡ್ತೀವಿ ಬಿಸ್ಲಾಲ್ ಬಿಟ್ಟಾಗಿರಂದ್ರೆ ಅದಕ್ಕೂ ಮೈಯೆಲ್ಲ ಫ್ರೀ ಆಗುತ್ತೆ ನಮ್ಮದ್ಯಾಗ ಆಮೇಲೆ ಇಲ್ಲಿ ಬರ್ತಾರೆ ನೆಮ್ಮದ್ಯಾಗ ಸರ್ ನಾವುಗಳೇ ಮಲ್ಕೊಂಡು ಇರ್ಭದ್ರಪ್ಪ ಇಲ್ಲಿ ಮುಲ್ಕೊತಾರೆ ನಾವ್ ಇಲ್ ಇಲ್ಲಿ ಮೊಲ್ಕೊಂತಿದೆ ನಾವ್ ಅಕ್ಸ್ಮಾತು ಮಲ್ಕೊಂಡಿದ್ದಾಗ ಯಾರಾದ್ರೂ ಬಂದ್ರು ಅಪ್ಪ ಸರ್ ಅಂತ ಹೋಗ್ತಾರೆ ಯಾರು ಬಿಡಲ್ಲ ಸಡನ್ ಬಿಡಲ್ಲ ಒತ್ತರ ಇದಿದ್ದಂಗೆ ಅಯ್ಯಪ್ಪ ಆ ಯಪ್ಪ ಪರ್ಮಿಷನ್ ಇವಳಗ್ ಬರ್ಬೇಕು ನಾನು ಸಡನ್ ಆಗಿ ಆತರ ಇದೆ ಒಂದ್ ಜಾಗ ಸರ್ ಇದು. ಯಾಕಂದರೆ ಇದು ನಮ್ಮದಲ್ವಾ ನಮ್ಮದು ಅಲ್ಲ ಸರ್ ಇದು ಸ್ವಂತ ಇದು ಯಾಕಂದರೆ ಇದು ನಮ್ಮಪ್ಪನೂ ಸಂಪಾದನೆ ಮಾಡಿರೋದೇ ಆಗಬಹುದು ಆದ್ರೂ ಇವಾಗ ನಮ್ಮಪ್ಪ ಇಷ್ಟು ಸಂಪಾದನೆ ಮಾಡ್ದ ಸತದಾಗಿ ಇವಾಗ ನಮ್ಮ ಅಪ್ಪನೂ ಎಲ್ಲಿ ಸರ್ ಇದ್ದಾರೆ ಅವ್ರೇನಾದ್ರು ಜಮೀನಲ್ಲಿ ತೆಕ್ಳು ಹಾಕೋಣಕ್ಕಾಗಲಿಲ್ಲ ಅಂದರೆ ಇಲ್ಲಿ ಮಾಡಿರೋದು ಯಾವತ್ತೆ ಅಲ್ಲ ನಾವು ಏನೊಂದು ಇದು ಮಾಡ್ಕೊಂಡು ಹೋಗ್ತಿರೋ ಆದ್ರೂ ಉಳಿಸ್ಕೊಂಡು ಹೋಗುವಂಥದ್ದು ಇದಾಗಬೇಕು ಯಾಕಂದ್ರೆ ಕುಡ್ತಿದ್ ಚಟಕ ಒಂದು ವಿಶೇಷವಾಗಿ ನಾವು ಯಾಕೊಂದು ಆದ್ಯತೆ ಕೊಡ್ತೀವಿ ಅಂದ್ರೆ ನಮ್ಮಅಪ್ಪನೂ ದೊಡ್ಡ ಕುಡ್ಕನೇ ಆಗಿದೆ ಯಾಕಂದ್ರೆ ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅನ್ನೋದು ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟು ಹಿಂಸೆ ಪಟ್ಟಿದ್ದೀನಿ ಆ ಹಿಂಸೆ ಅಂದ್ರೆ ನಾವು ನಮ್ಮಪ್ಪ ಸಾಯಂಕಾಲ ಆಗ್ತಿದ್ದಂಗೆ ನಾನು ನಮ್ಮಅಮ್ಮ ಬತ್ತದಂಗೆ ನಮ್ಮ ಅಪ್ಪನು ಓಡ್ಸ್ಕೊಂಡು ಹೊಟ್ಟೋಗನು ಓಡ್ಸ್ಕೊಂಡು ಹೋಗ್ತಿದ್ದಂಗೆ ನಮ್ದೆ ಒಂದು ಜಾಗದಲ್ಲಿ ಇರ್ತಾ ಇರ್ಲಿಲ್ಲ ರಾತ್ರಿ ಎಲ್ಲ ಬೇಲಿಗಳಂಗೆ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು ಹಂಗಾಗಿ ಅದನ್ನೆಲ್ಲ ನೋಡಿ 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 ಇವಾಗ ನಾನು ತುಂಬ ಆದ್ಯತೆ ಕೊಡ್ತಿರೋದು ಯಾಕಂದ್ರೆ ನನ್ನೊಂದು ಜೀವನದಲ್ಲಿ ಆಗಿರೋಂಥದ್ದು ಬೇರೆಯವ್ರ ಜೀವನದಲ್ಲಿ ಆಗ್ಬಾರ್ದು ಇವಾಗ ನಾನು ಹಾಳಾಗಿ ಹಿಂದೆ ಹೋಗಿದ್ದೆ ಇವಾಗ ಅಮ್ಮನ್ನ ನಾನು ಕೈ ಹಿಡಿದು ನಾನು ಹಿಂಗೆ ಬಂದ್ಬಿಟ್ಟೆ ಈ ಎಲ್ಲರ ಜೀವನದಲ್ಲೂ ಅದೇ ಥರನೇ ಸಿಗಲ್ವಲ್ಲ ಅಟ್ಲೀಸ್ಟ್ ನನಗೊಂದು ಅಮ್ಮನ್ನು ಮಾರ್ಗ ಕೊಟ್ಟಿದ್ದಾಳೆ ಇವಾಗ ನಾನು ಅದೇ ಮಾರ್ಗದಿಂದ ಒಂದಷ್ಟು ಜನ ನನ್ನ ಕೈಲಾದಷ್ಟು ಮಾತ್ರ ಜನನ ನಾನು ಚೇಂಜ್ ಮಾಡೋಕೆ ಪ್ರಯತ್ನ ಪಡ್ತಿದ್ದೀನಿ ಸರ್ ಅಷ್ಟೇ ಬೆಳಕು ಅವ್ರ ಮನೆಯಲ್ಲಿ ಏನಾದ್ರು ಇರೋದಿಲ್ಲ ಅಂತವ್ರಿಗು ಒಂದು ಬೆಳಕಾಗಿ ಮಾದರಿಯಾಗಿ ನಮ್ಗೆ ನಿಂತ್ಕೊಂಡಿದ್ವಿ ಸರ್ ಮತ್ತೆ ಈ ದೇವಸ್ಥಾನ ಓಪನ್ ಆಗಿ ಒಂದು ಫಸ್ಟ್ ಇದೆಲ್ಲ ಬೈಲಲ್ಲಿ ಒಂದು ಅಮ್ಮನೊಂದು ಕಲ್ಲು ಮೂಲ ವಿಗ್ರಹ ಅಂತ ಹೇಳ್ಬಿಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಕಲ್ಲೇ ಸರ್ ಅದಾಗಿದಿತ್ತು ಏನೋ ಒಂದು ಮಾಡ್ಬೇಕು ಮಾಡ್ತಿದ್ದೀವಿ ನಮ್ಗೆ ಇದು ಆಚರಣೆ ಗೊತ್ತಿಲ್ಲ ವಿಚಾರ ಗೊತ್ತಿಲ್ಲ ಅಮ್ಮನೊಂದು ಆರಾಧನೆ ಯಾವತರ ನಮ್ಗೆ ಗೊತ್ತಿರ್ಲಿಲ್ಲ ಏ ಆತರ ಇಟ್ಟಿತ್ ಆದ್ಮೇಲೆ ನಮ್ಮನ್ ಒಂದೊಂದ್ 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 ತಿರ್ಸ್ಕೊಂಡ್ ಕೊಡ್ತಾ ಕೊಡ್ತಾ ರಾತ್ರಿ ಎಂಟು ಗಂಟೆ ಹತ್ ಗಂಟೆ ಹನ್ನೆರಡ್ ಗಂಟೆ ಗಂಟನು ಇಲ್ಲೇ ಇರೋದು ನಾನು ನಮ್ಮ ವೈಫು ಆಮೇಲೆ ಇದನ್ನೆಲ್ಲ ನಾವೇ ಸರ್ ಕಟ್ಟಿತ್ತು ಈಗ ನಾನು ನಮ್ಮ ವೈಫು ಹೌದು ಒಂದ್ ಟೈಮಲ್ಲಿ ನಮ್ಗ ಹತ್ತು ರೂಪಾಯಿ ಒಂದ್ ಇಟ್ಕೆ ಕೊಡೋಷ್ಟು ಇದಿರ್ಲಿಲ್ಲ ಒಂದ್ ಇಟ್ಕೆ ಅಲ್ಲ ಒಂದು ನೀರು ಎತ್ಕೊಂಡ್ ಬರ್ಬೇಕಾದ್ರೂ ಅರ್ಧ ಕಿಲೋಮೀಟರ್ ದೂರಕ್ಕೆ ಹೋಗಿದ್ವಿ ಅರ್ಧ ಕಿಲೋಮೀಟರ್ ಇಂದ ಎತ್ಕೊಂಡ್ ಬಂದು ಒಂದೊಂದ್ ಬಿಂದಿ ಅಲ್ಲಿಂದ ಇದು ಒಂದು ಕಟ್ಟಿ ಇದು ಕಟ್ಟಕ್ಕೆ ಒಂದು ಎರಡು ತಿಂಗಳು ಟೈಮ್ ತಗೋಂತು ಎರಡು ತಿಂಗಳು ಟೈಮ್ ತಗೋಂತು ಮತ್ತೆ ಅದಾದ್ಮೇಲೆ ಎಲ್ಲ ಒಂದೊಂದು ಒಂದೊಂದು ಅಮ್ಮನ ಸ್ಥಾಪನೆ ಕ ಎಂಟು ತಿಂಗಳು ಸರ್ ಭಿಕ್ಷೆ ಪಡ್ಬಿಟ್ಟು ಹ್ಮ್ ಎಂಟು ತಿಂಗಳು ಸ್ನಾನ ಇಲ್ಲ ಏನು ಇಲ್ಲ ಎಲ್ಲಿ ಮಲ್ಕಂತೀವಿ ಎಲ್ಲ ತಿಳ್ತೀವೋ ಒಂದು ಅರ್ಥ ಆಗ್ತಿಲ್ಲ ಅಂದ್ರೆ ಅವಾಗ ನಾವು ಒಂದೇ ಡಿಸೈಡ್ ಇತ್ತು ಇಲ್ಲ ಅಮ್ಮನ ಕೂರಿಸ್ಬೇಕು ಇಲ್ಲ ನಾವು ಸಾಯ್ಬೀವಿ ಹ್ಮ್ ಇಷ್ಟೇ ನಮ್ಮ ಒಂದು ಮೈಂಡ್ ಸೆಟ್ ಅಲ್ಲಿ ಯಾಕಂದ್ರೆ ಜೀವನದಲ್ಲಿ ಒಂದು ತೂತ್ಕ ಅನ್ನಕ್ಕೆ ಗತಿ ಇರ್ಲಿಲ್ಲ ಗಂಜಿ ಮಾಡ್ಲಕ್ ಉಪ್ಪಕ್ಕೆ ಕಾಸಿಲ್ಲ ಅನ್ನ ಇಲ್ಲಿಂದ ಸಿಗುತ್ತೆ ಸರ್ ಅಂತ ಒಂದು ಜೀವನದಲ್ಲಿ ಮನೆಗ್ ಸತ್ರೆ ಅದು ಬೇರೆ ತರ ಆಗುತ್ತೆ ಏಡಿಗಳ ತರ ಆಗಿರ್ಬಿಡತ್ತೆ ಏಡಿ ಅನ್ನೋದಕ್ಕಿಂತ ಒಂದು ಸೋಂಬೇರಿತನ ಏನೋ ಸಾಧನೆ ಯಾಕಂದ್ರೆ ಜನ್ಮ ಆಗೈತೆ ಸಾಧನೆ ಮಾಡಿದ್ರೆ ಹೊರಟೋಗ್ತಿವಿ ಸತ್ರೆ ಇಲ್ಲೋ ಅಂತ ಸಾಧ್ಯ ಅದ ಅಮ್ಮನ್ಗೋಸ್ಕರ ಹೆಸರು ಬಿದ್ದೈತಿ ನನ್ನ ಮನೇಲಿ ಸಾಯ್ಬಾಡುದು ನನ್ಗೋಸ್ಕರ ಅದೇ ತರನೇ ಅಮ್ಮನ್ ಎಲ್ಲ ಒಂದ್ ಮಾಡ್ ಕೊಟ್ಟು ಒಬ್ಬರು ಕೈಲೆ ಅವ್ರ ಯಾರು ಒಂದ್ ಮನೆಗೆ ಹೋದ್ವಿ ಒಂದ್ ತಿಂಗಳಂತೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೇಲಿ ಹೋಗ್ತಿದ್ದೀನಿ ಒಂದು ವಿಗ್ರಹಕ್ಕೆಲ್ಲ ಅವರೇ ಅಮೌಂಟ್ ಎಲ್ಲ ಕೊಟ್ರು ಚಕ್ರಸ್ಥಾಪನೆಲ್ಲ ಎಲ್ಲ ಇದಾಯಿತು ಹ್ಮ್ ಅಷ್ಟೇ ಕೈ ಕೊಟ್ಟರು ಅಮ್ಮನ ದಾರಿ ಮಾಡ್ಕೊಂಡು ಕೊಟ್ಟರು ಅಷ್ಟೇ ಕೈ ಹಿಡಿದ್ರು ಸರ್ ಕೇಳ್ತೀರ ಅದೊಂತರ ಮಿರಾಕಾಲ್ ಅನ್ಬೋದು ಅವ್ರು ಸರ್ಪ ಕಾಣಿಸಿತ್ತು ಮಿರಾಕಲ್ ಅನ್ಬಹುದು ಅಮ್ಮ ಒಂದು ಎಡಗಡೆ ಹೋಗಿತ್ತು ಮಿರಾಕಲ್ ಇರಬಹುದು ಅದರಿಂದನೇ ನಾವು ಎಲ್ಲರಿಗೂ ಹೇಳೋದೇನಂದ್ರೆ ಈಗ ಒಂದು ಕ್ಷೇತ್ರದಲ್ಲಿ ಎಡಗಡೆ ಪ್ರಸಾದ ಆಯ್ತಂದ್ರೆ ತುಂಬಾ ಒಳ್ಳೇದು ಅತಿ ವೇಗವಾಗಿ ಕೆಲಸಗಳಾಗುತ್ತೆ ಅಂತ ಬಲಗಡೆ ಆಯ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಉತ್ತರನೆ ಕೊಡಲ್ಲ ಯಾಕಂದ್ರೆ ಅಮ್ಮನ ಮುಂದೆಗಡೆ ಒಂದು ಕಲ್ಲಿದೆ ಆ ಕಲ್ಲ ಮೇಲೆ ಕುತ್ಕೊಂಡು ಬರ್ತೇನೆ ಅದೇ ಎಡಗಡೆ ಕೊಡುತ್ತೆ ಈ ಉದಿದ್ ಕಡೆ ನಾನು ತಿರುಕ್ತ್ರೆ ನಿಮ್ಗೆ ಅತಿ ವೇಗವಾಗಿ ಕೆಲಸ ಆಗುತ್ತೆ ಮರದ ಕಡೆ ತಿರುಗ್ತಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಹೌದು ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ ಕೆಲ್ಸನೇ ಬೆಸ್ಟ್ ಮುಂದೆ ಅಂತ ಅರ್ಥ ಆಗಬಹುದು ಯಾಕಂದ್ರೆ ಇಲ್ಲಿ ಯಾವ್ದೇ ತರದೊಂದು ಇದಿಲ್ಲ ನೋಡಿ ಸರಿ ಹೆಂಗಿದೆ ನೋಡಿ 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 ಯಾವ ತರ ಇದೆ ಇಷ್ಟೇ ಇರೋದು ಇದ್ರ ಮೇಲೆ ಆಗ್ಬೇಕು ಅಂದ್ರೆ ಯಾಕಂದ್ರೆ ನಾವು ನಾವು ಇಲ್ಲಿ ಪ್ರಶ್ನೆ ಕೇಳಲ್ಲ ನಾವ್ ಇಲ್ಲಿ ಬರೋದಿಲ್ಲ ಭಕ್ತಾದಿಗಳೇ ಬರ್ತಾರೆ ಸ್ವತಃ ಹೌದು ಅವರಾಗ ಅವರೇ ಕೇಳಕಂತಾರೆ ಹೋಗ್ತಾ ಇರ್ತಾರೆ ಈ ಒಂದು ಪ್ರಶ್ನೆಗ ಕಲ್ಲಿನ ಪ್ರಶ್ನೆಗ ಯಾವುದೇ ತರದ್ದು ಒಂದು ಟೋಕನ್ ಇಲ್ಲ ಯಾಕಂದ್ರೆ ಯಾಕಂದರೆ ಎಲ್ಲ ನಾವು ಟೋಕನ್ ಇಕ್ಕಕ್ಕೆಲ್ಲ ದುಡ್ಡೇ ಜೀವನ ಅಲ್ಲ ಯಾಕಂದರೆ ಪರಂತ ಪಾಪ ಭಕ್ತಾದಿಗಳು ಕೆಲವರು ಕಷ್ಟದಿಂದ ಬರ್ತಾರೆ ಕೆಲವರು ನೋವಿಂದ ಬರ್ತಾರೆ ಒಂದು ರೂಪಾಯಿ ಇಕ್ಕೊಂಬರಲ್ಲ ಪ್ರಶ್ನೆ ಬೇಕು ಅಂತ ಎಲ್ಲಿಂದ ಬರ್ತಾರೆ ಈಗ ಚಾರ್ಜ್ಗೆ ಇಕ್ಕೊಂಬರೋದೇ ಕಷ್ಟ ಆ ಬಂದು ಪ್ರಶ್ನೆ ಕೇಳ್ಕೊಂಡು ಒಂದು ಒಂಬತ್ತು ವಾರ ಒಂದು ನಿಂಬೆಹಣ್ಣು ಫಲ ಅನ್ನೋದು ಈ ಒಂದು ಮರಕ ಕಟ್ಬಿಟ್ಟು ಹೋಗೋದ್ರಿಂದ ತುಂಬ ಅನುಕೂಲ ಸರ್ ತುಂಬ ಅಂದರೆ ತುಂಬ ನೋಡಿ ಸರ್ ಈ ಮುಡುಪು ಅಲ್ವಾ ಈ ಮುಡುಪು ಒಂಬತ್ತು ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ನಾವು ಇಲ್ಲಿ ಇರೋಂಥದ್ದು ಒಂಬತ್ತು ಶಕ್ತಿ ದೇವತೆಗಳಾಗಿ ಮಾಡ್ತಾಯಿರೋಂಥವ್ರು ಇಲ್ಲಿ ಬಂದು ಒಂದೊಂದು ಕಲ್ಲರು ಅಮ್ಮ ಯಾವ ಕಲರು ಅಪ್ಪನೆ ಕೊಡುತ್ತೋ ಆ ಕಲರ್ ಅವ್ರ ಟೈಮ್ಗೆ ತರಿಸಿ ಬಟ್ಟೆ ಕಟ್ಸೋಂಥದ್ದು

ಈ ಮರದಲ್ಲಿ ನೋಡಿ ಸರ್ ಒಂದು ಪಾರ್ವತಿ ಪರಮೇಶ್ವರ್ ಒಂದು ವಾಸಸ್ಥಾನವಾಗಿ ಮರ ಇರೋಂತ ನೋಡ್ರಿ ಮರದಲ್ಲಿ ಒಂದು ಹಾವಿನ ಎಡೆ ತರ ಇರುತ್ತೆ ಅಂದ್ರೆ ಶಿವನೊಂದು ಕೊಳ್ಳಲ್ಲಿ ಯಾವ ತರ ಇರುತ್ತೋ ಅದೇ ತರ ಒಂದು ಈ ಮರದಲ್ಲಿ ಒಂದು ಹಾವಿನ ಎಡೆ ತರ ಇರುತ್ತೆ ಗಿಡ ಎಲ್ಲ ನೋಡಿಲ್ಲ ಎಲ್ಲ ಬಳ್ಳಿ ತರ ಸರ್ ಇದು ಬೆಳೆಯೋದು ಹಳ್ಳಿ ಸೈಡ್ ನಾವು ಒಂದು ಬಳ್ಳಿ ತರ ಇದು ಒಂದು ಮರದ್ ಬುಡ ನೋಡಿ ಸರ್ ಎಷ್ಟು ಒಂದು ಸೈಜ್ ಇದೆ ಅದೊಂದು ಮರದ ಆಕಾರವಾಗಿ ಬೆಳೀತಾ ಇದೆ ಅಂದ್ರೆ ಇದು ಬೆಳ್ದಂಗೆಲ್ಲ ನಾವು ಈ ಚೇತನ ಮುಂದುವರಿತದೆ ಹೌದೌದು ಮೂಲೆಯಲ್ಲಿ ಇರೋಂತ ನಮ್ಗೆ ಜನಗಳು ಕೆಲವ್ರು ಏನಂದ್ರೆ ಅಗ್ನಿ ಇದ್ದರೆ ಒಳ್ಳೇದ ಅಂತ ಕೇಳ್ತಾರೆ ಹೌದು ನಮ್ ಕಷ್ಟ ಕಳೀಬೇಕಂದ್ರೆ ಎಲ್ಲಿರ್ಬೇಕು ಸುಟ್ಟದಂಗಿರ್ಬೇಕು ಸರ್ ಯಾಕಂದ್ರೆ ಬರಂತ ಭಕ್ತಾದಿ ಕಷ್ಟಕ್ಕೋಸ್ಕರ ಬರ್ತಾರೆ ಇಲ್ಲಿ ಮೂಲೆಯಲ್ಲಿ ಇರೋದ್ರಿಂದ ಈ ಮರಕ್ಕೆ ಕಟ್ಟಿದಂಗೆ ಇದು ಯಾವ ಥರ ಒಣಗುತ್ತೆ ನಿಂಬೆಹಣ್ಣು ನಿಂಬೆಹಣ್ಣನ ವಿಶೇಷತೆ ಏನಂದರೆ ಒಂದು ಪಾರ್ವತಿ ಕಣ್ಣೀರಿಂದ ಸೃಷ್ಟಿಯಾಗಿರುತ್ತೆ ಪರಮೇಶ್ವರ್ ನೀವು ಉಟ್ಕೊಂಡು ಹೋಗ್ಬೇಕಾದ್ರೆ ಅಂದ್ರೆ ನೀವು ಕಣ್ಣೀರು ಆಗ್ತಾ ಆಗ್ತವೆ ಮರ ಕೆಳಗ ಒಂದು ಜಾಗದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಕಣ್ಣೀರು ಬಿದ್ದಿದ್ದ ಜಾಗದಲ್ಲಿ ನಿಂಬೆ ಮ ಫಲಾನ ಸೃಷ್ಟಿಯಾಗಿತ್ತು ಅಂದರೆ ಮರ ಸೃಷ್ಟಿಯಾಗಿ ಮರದಿಂದ ನಿಂಬೆ ಫಲಾನ ಸೃಷ್ಟಿಯಾಗಿತ್ತು ಆ ಫಲಾನು ತಗೊಂಡು ನಾವು ಇಲ್ಲಿ ಅದಕ್ಕೆ ಏನು ಬೇಕು ಒಂಬತ್ತು ದೇವತೆಗಳ್ಕಾದರೂ ನಿಂಬೆಹಣ್ಣು ಮತ್ತು ಅದರಲ್ಲಿ ಇನ್ನೂ ಅಮ್ಮನಿಗೆ ಬೇಕಾದಂಥ ವಸ್ತುಗಳೆಲ್ಲನೂ ಹಾಕಿ ಕಟ್ಟಿ ಅಮ್ಮನ ಮುಂದೆಗಡೆ ಪೂಜೆ ಕಿಟ್ಟಿ ಬರೋಂಥ ಭಕ್ತಾದಿಗಳ ಕೈ ಕೊಡ್ತೀರಿ ನಲವತ್ತೆಂಟು ರೌಂಡು ಈ ಒಂದು ಸನ್ನಿಧಾನನ ಪ್ರದಕ್ಷಿಣೆ ಮಾಡಿ ಯಾವಾಗ ಈ ಮರಕ್ಕೆ ಒಂದು ಏರುಕ್ಷಿ ಕಟ್ತಾರೋ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಸರ್ ಒಂಬತ್ತು ವಾರ ನಿಷ್ಠೆಯಿಂದ ಮಾಡಲಿ ಸರ್ ಅನುಮಾನ ಬೇಡ ಒಂದು ಏನು ಬೇಡ ಪರ್ಸೆಂಟ್ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಎಷ್ಟು ನಂಬಿಕೆ ಇಕ್ತಿರೋ ಅದಕ್ಕಿಂತ ಎರಡಷ್ಟು ನಿಮ್ಗೆ ಮೆರಾಕಾಲಿ ನಡೀತಾ ಇರುತ್ತೆ ಕೆಲವೊಬ್ಬರ್ಗ ಪಟ್ಟಣ ನಡೀತತೆ ಕೆಲವೊಬ್ಬರಿಗ ಎಂಟು ವಾರ ಗಂಟೆ ತಗೊಳುತ್ತೆ ಕೆಲವೊಬ್ಬರ್ಗ ಅಂದ್ರೆ ಅಲ್ಲಿ ಅಪ್ನೆ ಆಗಿರುತ್ತೆ ಸರ್ ಇಲ್ಲಿ ಫಲಮೇಲೆ ಅಪ್ನೆ ಆಗೋಗುತ್ತೆ ನಿಮ್ಗೆ ಎಷ್ಟು ವಾರ ಇದಾಗುತ್ತೆ ಅಂತ ಎರಡ್ಗಡೆ ತಿರುಗತು ಅಂದ್ರೆ ಒಂಬತ್ತು ವಾರದೊಳಗಡೆ ಕೆಲಸ ಆಗುತ್ತೆ ಮತ್ತೆ ಬಲಗಡೆ ತಿರ್ತು ಅಂದ್ರೆ ಸರ್ ನೋಡಿ ಸರ್ ಈ ಗರ್ಗುಡಿಯಲ್ಲಿ ಅವ್ರ ಗರ್ಗುಡಿಯಲ್ಲಿ ಕುತ್ಕೊಂಡ್ಬಿಟ್ರೆ ಡೈರೆಕ್ಟ್ ನೋಡಿ ಸರ್ ಈ ಒಂದು ಇದೆಯಲ್ವಾ ಬಂದಿ ಬೆಟ್ಟ ಈ ಎರ್ಜಿ ಈ ಎರ್ಜಲ್ಲಿ ಇರೋದೇ ನಂದಿ ಈಶ್ವರನು ದೇವಸ್ಥಾನ ಸರಿನಾ ನೋಡಿ ಇಲ್ಲಿ ಬಂದು ಆ ಎಪ್ಪ ಗಂಡ ಈಶ್ವರ ಆ ಸೈಡ್ ಹೋದ್ರೆ ಘಾಟಿ ಸುಬ್ರಹ್ಮಣ್ಯ ಒಂದು ಒಂದು ಫ್ಯಾಮಿಲಿ ಸರ್ ಇದು ಒಂದು ಗಂಡ ಎಂಟಿ ಮಗ ಮೂರು ಒಂದೇ ಈಕ್ವಲ್ ಆಗಿದೆ ಸರ್ ಅದ್ ಹೆಂಗ್ ಕ್ರಾಸ್ ಅಲ್ಲಿ ಇದೆ ನೋಡಿ ಹಿಂಗೆ ಬಂದು ಎಲ್ ಶೇಪ್ ಶೇಪ್ ಅಲ್ಲಿ ಇದೆ ಈ ಒಂದು ಸನ್ನಿಧಾನಕ್ಕೆ ಘಾಟಿ ಸುಬ್ರಹ್ಮಣ್ಯ ಒಳ್ಳೆ ಸಡನ್ ಬಕ್ತಾದಿಗಳು ಸಡನ್ ಆಗಿ ಬಂದ್ಬಿಟ್ರಿ ನೀವು ಇಷ್ಟು ನ್ಯಾಚುರಲ್ ಈಗ ಏನೋ ಒಂದು ಕಷ್ಟದ ಮೇಲೆ ಬಂದ್ಬಿಡ್ತಾರೆ ಸಡನ್ ಆಗಿ ಯಾವ ರೀತಿ ನೀವು ಪ್ರಿಪೇರ್ ಆಗ್ತೀರಾ ಅಂದ್ರೆ ರೆಡಿ ಆಗ್ತೀರಾ ಸರ್ ರೆಡಿ ಆಗೋದಕ್ಕಿಂತ ಯಾಕಂದ್ರೆ ನಾನು ವಾರದಲ್ಲಿ ಮಾತ್ರ ರೆಡಿ ಆಗಂತ ಒಳಗಡೆ ಬರ್ಬೇಕಾದ್ರೆ ಬೆಳಗ್ಗೆ ಇದ್ದ ತಕ್ಷಣ ಸ್ನಾನ ಮಾಡ್ಕಂತೀನಿ ನಾರ್ಮಲ್ ಡ್ರೆಸ್ ಆಗಿರ್ತೀನಿ ನಾನು ಪಡೆದಂಗೆ ಕೆಲಸ ಮಾಡ್ತಿದ್ದೀನಿ ಸೋಡಿ ನೋಡಿ ಸರ್ ನಾನು ಹೇಳೋದು ಒಂದೇ ನನ್ನ ಅಲಂಕಾರ ನೋಡಿ ಬರುವಂಥ ಭಕ್ತರು ಬೇಡ ಸರ್ ಅಮ್ಮನ ನೋಡಿ ಬರೋಂಥ ಭಕ್ತರು ಅಷ್ಟೇ ನನಗೆ ಬೇಕಿರೋದು ನನ್ನನ್ನು ನೋಡಿ ನಾನೇನು ಸರ್ ಮಾಡೋಕ್ಕಾಗುತ್ತೆ ಅಮ್ಮ ಮಾಡಬೇಕು ಅಮ್ಮನ ಅಲಂಕಾರ ಸಾಕು ಸರ್ ನನಗೆ ಬೇಕಿರೋದು ನನ್ನ ತಾಯಿ ಅಲಂಕಾರ ಅಷ್ಟೇ ನನ್ನ ಅಲಂಕಾರ ಬೇಡ ನನ್ನ ಅಲಂಕಾರ ವಾರ ದಿವಸ ನೀಟಾಗಿ ಬರ್ತೀನಿ ಶಾಲೆ ಹೋಗಿಲ್ವ ಅಮ್ಮನ ಹೇಳಿರೋ ಪ್ರಕಾರವಾಗಿ ಬರ್ತೀನಿ ಪೂಜೆ ಮಾಡ್ತೀನಿ ನಿಮ್ದಾಗಿ ಬರುವಂಥ ಭಕ್ತಾದಿಗಳಿಗೆಲ್ಲೂ ಒಂದು ಇದು ಮಾಡ್ಕೊಂಡು ಕೊಟ್ಬಿಟ್ಟು ನಾನು ಪಡೆದು ನಾನು ಹೋಗ್ತಾ ಇರ್ತೀನಿ ಅಷ್ಟೇ ಸರ್ ಸರ್ ಯಾಕಂದರೆ ನಾನು ಹೇಳೋದು ಈ ಮುಖದ್ಮೇಲೆ ಮೇಕಪ್ ಹಾಕೊಂಡು ಎಷ್ಟು ದಿವಸ ಸರ್ ಇರಲಿ ಯಾವತ್ತೊಂದ್ ದಿವಸ ನಿಜಾಂಶ ಸತ್ಯಾಂಶ ಗೊತ್ತಾಗ್ಲೇಬೇಕಲ್ವಾ ಬೇಕಲ್ವಾ ಅಲ್ವಾ ಹೌದೌದು ಬಣ್ಣ ಪ್ರಪಂಚ ಬೇಡ ಸರ್ ಯಾಕಂದ್ರೆ ನಾವ್ ಹೆಂಗಿರ್ತಿರೋ ಯಾವ ತರ ಇರ್ತಿರೋ ಅವ್ರಿಗೇನು ಕ್ಯೂರ್ ಆಗುತ್ತಾ ಕ್ಯೂರ್ ಆಗುತ್ತಾ ಅವ್ರ್ ಬಂದಿರೋ ಕಷ್ಟ ಕಳೀತಿತ ಅಷ್ಟ ಅಷ್ಟೇ ಪ್ರಶ್ನೆ ಬೇಕಿಲ್ಲ ನಾನು ಹೆಂಗಿದ್ದೀನಿ ನಾನು ಯಾವ ತರ ಇದ್ದೀನಿ ಅದು ಬೇಡ ನಿಮ್ಮ ಕಷ್ಟ ಬಗೆಯರಿತ ಸಾಕು ನೀವು ಖುಷಿಯಾಗಿರ್ತೀರ ಸರ್ ದೇವಸ್ಥಾನದ ಪಕ್ಕದಲ್ಲಿ ಕೆಂಗಣ್ಣು ಕಾಳಿ ಒಂದು ವಿಗ್ರಹ ಕಟ್ತಾ ಅದು ಸ್ವಲ್ಪ ನೋಡ್ಬೋದಾಗಿರಲ್ಲ ಸರ್ ಬನ್ನಿ ಸರ್ ಇದು ಕೆಣಗಣ್ ಕಾಳಿ ಅಂತ ಉಂಟು ಅಂದ್ರೆ ಕೆಣಗಂಡ್ ಕಾಳಿ ವಿಶೇಷತೆ ಏನು ಅಂದ್ರೆ ಒಂದು ಕೆಟ್ಟ ಕಣ್ಣು ಕೆಟ್ಟ ಅಥವಾ ಏನೇನೋ ಮನುಷ್ಯನಲ್ಲಿ ನೂರಾರು ತರ ಪ್ರಶ್ನೆಗಳು ಸರ್ ನೂರಾರು ತರ ಸಮಸ್ಯೆಗಳು ಇರುತ್ತೆ ಆ ಒಂದು ಸಮಸ್ಯೆಗ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಂಗೆ ಅಮ್ಮನ್ ನೋಡ್ತಾ ಇದ್ದಂಗೆ ಅದು ಒಲ್ಟಾ ಬಿಡ್ಬೇಕು ಸರ್ ಕೆಟ್ಟದ್ದನ್ನದೇ ಕೊಡ್ಬೇಕು ನೋಡಿ ಸರ್ಪಲ್ ಚಿಕ್ಕದಲ್ಲಿ ಇದೇ ತರನೇ ದೊಡ್ಡದಲ್ಲ ಬರ್ತದೆ ಇದೇ ತರನೇ ಒಂದು ಇದೇ ತರಾನೇ ಇದೆ ಈ ಇದೇ ತರ ರೂಪ ಅಲ್ಲಿ ಬರ್ತಾ ಇದೆ ಇದೇ ತರನೇ ರೂಪ ಅಲ್ಲಿ ಸ್ವಲ್ಪ ಇದ್ರಾಗಿರಲಿ ಅಂತ ಯಾಕಂದ್ರೆ ಇದು ತುಂಬಾ ಚಿಕ್ಕದಾಗೈತು ಇದು ಅಷ್ಟೊಂದು ಬರ್ತಾ ಇಲ್ಲ ವಿಶೇಷತೆ ಏನಂದ್ರೆ ತಡೆ ಒಡೆಯ ತಡೆ ಹೊಡೆಯೋಕಾಗಬಹುದು ಅಥವಾ ಮನೆಯಲ್ಲಿ ಏನಾದ್ರೂ ನಿದ್ದೆ ಬರ್ತಾ ಇಲ್ಲ ಕಾಯಿಲೆ ಕಾಲು ಕೈ ಸುಸ್ತು ಸೊಳುಕು ಆತರ ಈ ತರ ಮಂಕು ಎದ್ದೇಳಕ್ ಆಗೋಲ್ಲ ಒಬ್ಬರ ಜೊತೆ ಮಾತಾಡೋಕೆ ಅಟ್ರಾಕ್ಷನ್ ಆಗಲ್ಲ ಅನ್ನೋ ಇದಕ್ಕೋಸ್ಕರ ತಡೆ ಅನ್ನೋದು ಹೊಡಿತೀವಿ ಅಲ್ವಾ ಆ ತಡೆ ಅನ್ನೋದು ಹೊಡೆದಾಗ ನಾವು ವಿಶೇಷವಾಗಿ ಅಮ್ಮಂದೊಂದು ರೂಪ ಬೇಕೇ ಬೇಕು ಸರ್ ಯಾಕಂದ್ರೆ ಈ ಒಂದು ಇದ್ರಲ್ಲಿ ಇಲ್ಲ ಸರ್ ವಿಶೇಷವಾಗಿರೋದು ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ಕೆಣಗಣ್ ಕಾಳಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ತಾ ಇರೋಂಥ ಕ್ಷೇತ್ರ ನಮ್ಮೊಂದು ಇದರಲ್ಲಿ ಎಲ್ಲೂ ಇಲ್ಲ ಎಲ್ಲಿಲ್ಲ ಕಾಳಿ ವಿಶೇಷತೆ ನೋಡಿ ಇದು ಫೌಂಡೇಶನ್ ಮಾಡಿರೋದಂತಾಗಬಹುದು ಇಲ್ಲ ಎಲ್ಲ ಒಂದು ಇದರಲ್ಲೇ ಮಾಡ್ತಾ ಇರೋಂಥರು ಈಗ ಅದೆಲ್ಲ ಫುಲ್ ಫಿಲ್ಅಪ್ ಮಾಡಿಬಿಟ್ಟು ಒಂದೇನು ಬಿರ್ಕಿ ಏನು ಬಿಡ್ಕೊಡ್ದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾ ಅಂದ್ರೆ ಸಂಪೂರ್ಣ ಜವಾಬ್ದಾರಿ ನೀವೇ ಮಾಡ್ತಾ ಇದೀರ ಯಾಕಂದ್ರೆ ಇವಾಗ ಹೊರಗಡೆಯಿಂದ ಕರೆಸಿ ಅವ್ರಗ ಬಂಡವಾಳ ಕೊಡೋಷ್ಟು ದುಡ್ಡು ನಮ್ಮ ಯಾಕಿಲ್ಲ ಅಂತ ಹೇಳಿದ್ರೆ ಸದ್ಯಕ್ಕ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪಾಪ ಎಲ್ಪ್ ಮಾಡ್ತಾರೆ ಸರ್ ಪಾಪ ಬಡವರು ಇವಾಗ ಕೊಡ್ತಾರ ಒಂದು ಸಿಮೆಂಟ್ ಮುಟ್ಟೆಕೋ ಒಂದು ಇಟ್ಕೇನೋ ಹಾಕ್ಸ್ಕೊಂಡು ಕೊಡ್ತಾರೆ ಕಟ್ಟೋರ್ಗು ಅವ್ರನ್ನೇ ಕೇಳೋಕ್ಕಾಗಲ್ಲ ಆಗಲ್ಲ ಸರ್ ಅಲ್ವಾ ನಮ್ ಕೈಲಾದಷ್ಟು ಮಾತ್ರ ನಾವು ಪ್ರಯತ್ನ ಪಡ್ತಾ ಇರ್ಬೇಕು ಆ ಅದನ್ನ ಸರ್ ಧನ್ಯವಾದಗಳು ಬನ್ನಿ ಹೋಗೋಣ ಕಾಲು ಸುತ್ತುವ ಕಮ್ಮ ಕಾಲು ಇಟ್ಟಾರೆ ಸುತ್ತ ಕಲ್ಲು ಮುಳ್ಳಮ್ಮ ಹೇಳೋದು ಬೀಳೋದು ಬರವಾರ ಬಾಡಮ್ಮ ನೀವೇ ಆಡಿರಿ ಆಡಿ ನಮ್ಮಮ್ಮ ಯಾವ ಪ್ರಕಾರವಾಗಿ ಬರ್ತಾಳ ಅಂದ್ರೆ ಸೋಮವಾರ ಸೊಸೆಯಾಗಿ ಮಂಗಳವಾರ ಮಾಟಗಾತಿ ಬುಧವಾರ ಬುದ್ಧಿವಂತಳಾಗಿ ಗುರುವಾರ ಗುರುಕುಲವಂತಳಾಗಿ ಶುಕ್ರವಾರ ಮಹಾಲಕ್ಷ್ಮಿಯಾಗಿ ಶನಿವಾರ ಯಾವ ಪ್ರಕಾರವಾಗಿ ಬರ್ತಾಳೆ ಅಂದ್ರೆ ಬಂದಾಳು ಬಂದಾಳು